ನಮಸ್ಕಾರ. ಈ ಇಡೀ ಚಳುವಳಿಯ ಹಿಂದಿರೋ ಆಲೋಚನೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಈ ಮಾತನ್ನ ಕೇಳಿ. ಬೇರುಗಳು ನಾಶವಾದ್ರೆ ಮರ ಸದೃಢವಾಗಿ ಇರೋಕ್ಕಾಗಲ್ಲ. ಅದೇ ರೀತಿ ನಂದಿ ಕೃಷಿಕರು ಉಳ್ದಿಲ್ಲ ಅಂದ್ರೆ ರಾಷ್ಟ್ರ ಸದೃಢವಾಗಿ ಉಳಿಯೋಕೆ ಸಾಧ್ಯವಿಲ್ಲ. ನೋಡಿ, ಇದು ಎಷ್ಟು ಸರಳವಾಗಿ ಕೃಷಿಯ ಮಹತ್ವವನ್ನ, ರೈತರನ್ನ ಯಾಕೆ ದೇಶದ ಬೆನ್ನೆಲುಬು ಅಂತ ಕರೀತಾರೆ ಅನ್ನೋದನ್ನ ಮನ್ಸಿಗೆ ನಾಟೋ ಹಾಗೆ ಹೇಳುತ್ತೆ. ಸರಿ, ಹಾಗಾದ್ರೆ ಈ ಪ್ರಸ್ತಾಪದ ಅಗತ್ಯವಾದರೂ ಯಾಕೆ ಬಂತು? ಮೊದಲನೇದಾಗಿ ಸದ್ಯಕ್ಕೆ ನಮ್ಮ ಕೃಷಿ ವ್ಯವಸ್ಥೆಯಲ್ಲಿರೋ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಈ ದಾಖಲೆ ಏನ್ ಹೇಳುತ್ತೆ ಅಂತ ನೋಡೋಣ. ಇದರ ಪ್ರಕಾರ ಮೂಲ ಸಮಸ್ಯೆ ಇರೋದು ಆಧುನಿಕ ಅಂದ್ರೆ ತೈಲ ಆಧಾರಿತ ಕೃಷಿ ಪದ್ಧತಿಯಲ್ಲಿ. ಈ ಯಾಂತ್ರೀಕರಣ ಇದೆಯಲ್ಲ, ಇದು ನಮ್ಮ ಸಾಂಪ್ರದಾಯಿಕ ಕೃಷಿಯನ್ನ ಮೂಲೆಗೆ ತಳ್ಳಿದೆ. ಇದು ಕೇವಲ ಒಂದು ಟೆಕ್ನಾಲಜಿಯ ಬದಲಾವಣೆ ಅಷ್ಟೇ ಅಲ್ಲ, ಇದು ಹಳ್ಳಿಯ ಇಡೀ ಜೀವನ ಶೈಲಿಯನ್ನೇ ಬುಡಮೇಲು ಮಾಡಿದೆ ಅಂತ ಈ ಡಾಕ್ಯುಮೆಂಟ್ ವಾದ ಮಾಡುತ್ತೆ. ಅಂದಹಾಗೆ ಈ ಬದಲಾವಣೆಯ ಪ್ರಮಾಣ ಎಷ್ಟಿರ್ಬೋದು? ಕೇಳಿದ್ರೆ ಶಾಕ್ ಆಗುತ್ತೆ. ಕಳೆದ ಕೇವಲ ಇಪ್ಪತ್ತು ವರ್ಷಗಳಲ್ಲಿ ನಂದಿ ಅಂದ್ರೆ ಎತ್ತುಗಳನ್ನಿಟ್ಕೊಂಡು ಮಾಡೋ ಕೃಷಿ ಇದೆಯಲ್ಲ, ಅದು ಬರೋಬ್ಬರಿ ಎಂಬತ್ತು ಪ್ರತಿಶತದಷ್ಟು ಕಡಿಮೆಯಾಗಿದೆಯಂತೆ. ಇದು ಸುಮ್ಮನೆ ಒಂದು ನಂಬರ್ ಅಷ್ಟೇ ಅಲ್ಲ, ಇದೊಂದು ದೊಡ್ಡ ಪಲ್ಲಟ. ಇದರ ಪರಿಣಾಮಗಳು ಅಷ್ಟಿಷ್ಟಲ್ಲ, ತುಂಬಾನೇ ಗಂಭೀರವಾಗಿದೆ. ಮಣ್ಣು ತನ್ನ ಸತ್ವವನ್ನೇ ಕಳೆದುಕೊಳ್ತಾ ಇದೆ. ರೈತರು ಹೇಳಲಾಗದಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಮ್ಮದೇ ಆದ ದೇಶಿ ಜಾನುವಾರು ತಳಿಗಳು ಕಣ್ಮರೆಯಾಗ್ತಿವೆ. ಅಷ್ಟೇ ಅಲ್ಲ, ಹಳ್ಳಿಗಳಲ್ಲಿ ಕ್ಯಾನ್ಸರ್ನಂತಹ ಭಯಾನಕ ರೋಗಗಳು ಹೆಚ್ಚಾಗ್ತಿವೆ ಅಂತ ಈ ದಾಖಲೆ ಎಚ್ಚರಿಸುತ್ತೆ. ಇಷ್ಟೆಲ್ಲ ಸಮಸ್ಯೆಗಳನ್ನ ಹೇಳಿದ್ಮೇಲೆ ಪರಿಹಾರ ಏನು? ಅದಕ್ಕೆ ಉತ್ತರವಾಗಿ ಈ ದಾಖಲೆ ನಂದಿ ಶಕ್ತಿ ಅನ್ನೋ ಒಂದು ಪರಿಕಲ್ಪನೆಯನ್ನ, ಒಂದು ಹೊಸ ದೃಷ್ಟಿಕೋನವನ್ನ ನಮ್ಮ ಮುಂದೆ ಇಡುತ್ತೆ. ಒಂದು ವೇಳೆ ಆಧುನಿಕ ಕೃಷಿಯೇ ಸಮಸ್ಯೆಯ ಮೂಲ ಅಂತಾದ್ರೆ ಅದಕ್ಕಿರೋ ಪರ್ಯಾಯ ದಾರಿ ಯಾವುದು? ಈ ಒಂದು ಪ್ರಶ್ನೆನೇ ನಮ್ಮನ್ನ ಈ ಚಳುವಳಿಯ ಮೂಲ ದೃಷ್ಟಿಕೋನಕ್ಕೆ ಕರ್ಕೊಂಡೋಗುತ್ತೆ. ಈ ಚಳವಳಿಯ ಹೃದಯ ಭಾಗದಲ್ಲಿರೋದೇ ನಂದಿಗ್ರಾಮ್ ಸ್ವರಾಜ್ಯ ಯೋಜನೆ. ಇದರುದ್ದೇಶ ಸುಮ್ಮನೆ ಹಳೆಯ ಕಾಲಕ್ಕೆ ವಾಪಸ್ ಹೋಗೋದಲ್ಲ, ಬದಲಿಗೆ ನಮ್ಮ ಹಳೆಯ ಸಾಂಪ್ರದಾಯಿಕ ಜ್ಞಾನವನ್ನ ಇವತ್ತಿನ ಹೊಸ ಟೆಕ್ನಾಲಜಿ ಜೊತೆ ಸೇರಿಸಿ ಸ್ವಾವಲಂಬಿ ಹಳ್ಳಿಗಳನ್ನ ಕಟ್ಟೋದು. ಈ ಯೋಜನೆಯ ಗುರಿಗಳು ಕೂಡ ತುಂಬಾನೇ ಸ್ಪಷ್ಟವಾಗಿವೆ. ಎತ್ತುಗಳನ್ನ ಬಳಸೋ ರೈತರಿಗೆ ಪ್ರತಿ ತಿಂಗಳು ಪ್ರೋತ್ಸಾಹಧನ ಕೊಡೋದು, ಅದೇ ನಂದಿ ಶಕ್ತಿಯಿಂದ ಕರೆಂಟ್ ಮತ್ತು ಬಯೋಗ್ಯಾಸ್ ಉತ್ಪಾದನೆ ಮಾಡೋದು, ಸ್ಥಳೀಯವಾಗಿ ಆರೋಗ್ಯಕ್ಕೆ ಬೇಕಾದ ಉತ್ಪನ್ನಗಳನ್ನ ತಯಾರಿಸೋದು ಮತ್ತು ಈ ಹೊಸ ಗ್ರಾಮೀಣ ಆರ್ಥಿಕತೆಗೆ ಖಾಸಗಿ ಹೂಡಿಕೆಯನ್ನ ಆಕರ್ಷಿಸೋದು. ಅಂದ್ರೆ ಇದು ಕೃಷಿ ಅಷ್ಟೇ ಅಲ್ಲ, ಅದನ್ನೂ ಮೀರಿದ ಯೋಚನೆ. ಸರಿ, ಇಷ್ಟೆಲ್ಲ ದೊಡ್ಡ ದೃಷ್ಟಿಕೋನವನ್ನ ನಿಜವಾಗ್ಲೂ ಕಾರ್ಯರೂಪಕ್ಕೆ ತರೋದು ಹೇಗೆ? ಅದಕ್ಕೂ ಕೂಡ ಒಂದು ಸ್ಪಷ್ಟವಾದ ನೀಲನಕ್ಷೆ ಅಂದ್ರೆ ಬ್ಲೂ ಪ್ರಿಂಟ್ ಇದೆ.
ಇದು ಕೇವಲ ಒಂದು ಕನಸಲ್ಲ, ಇದನ್ನ ಕಾರ್ಯಗತಗೊಳಿಸೋಕೆ ಬೇಕಾದಂತಹ ಆರ್ಥಿಕ ಮತ್ತು ತಾಂತ್ರಿಕ ಯೋಜನೆಗಳ ಒಂದು ಸಂಪೂರ್ಣ ಸರಣಿಯನ್ನೇ ಈ ಪ್ಲಾನ್ ವಿವರಿಸುತ್ತೆ. ಆ ಹೊಸ ಮಾಡೆಲ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಈ ಸ್ವಾವಲಂಬಿ ಮಾದರಿ ನಿಂತಿರೋದು ಐದು ಮುಖ್ಯ ಸ್ತಂಭಗಳ ಮೇಲೆ. ಮೊದಲನೇದು ರೈತರಿಗೆ ಪ್ರೋತ್ಸಾಹ, ಎರಡು ಇಂಧನದಲ್ಲಿ ಸ್ವಾತಂತ್ರ್ಯ, ಮೂರು ಸ್ಥಳೀಯ ಕೈಗಾರಿಕೆ, ನಾಲ್ಕು ಪರಿಸರ ಸ್ನೇಹಿ ಕೃಷಿ ಮತ್ತು ಐದನೇದು ಹಳ್ಳಿಯ ಕುಶಲಕರ್ಮಿಗಳಿಗೆ ಉದ್ಯೋಗ ಭದ್ರತೆ. ಇದು ಎಲ್ಲರನ್ನೂ ಒಳಗೊಳ್ಳುವಂತಹ ಒಂದು ವ್ಯವಸ್ಥೆ. ಇಂಥ ಒಂದು ದೊಡ್ಡ ಯೋಜನೆಗೆ ಜನರ ಬೆಂಬಲ ಬೇಕೇ ಬೇಕಲ್ಲ. ಅದನ್ನ ಗಳಿಸೋದಕ್ಕೆ ಈ ದಾಖಲೆ ಒಂದು ತ್ರಿವಿಧ ಮಾರ್ಗವನ್ನ, ಅಂದ್ರೆ ಮೂರು ದಾರಿಗಳನ್ನ ಸೂಚಿಸುತ್ತೆ. ನೋಡಿ, ಇದು ಕೇವಲ ಒಂದು ಆರ್ಥಿಕ ಯೋಜನೆ ಮಾತ್ರ ಅಲ್ಲ, ಇದರ ಹಿಂದೆ ಒಂದು ರಾಜಕೀಯ ತಂತ್ರವೂ ಇದೆ. ಮತಗಳನ್ನ ಕ್ರೋಢೀಕರಿಸಿ ಒಂದು ದೊಡ್ಡ ಮಟ್ಟದ ಬೆಂಬಲವನ್ನ ಗಳಿಸಿ ಈ ದೃಷ್ಟಿಕೋನವನ್ನ ಸಾಧಿಸಬೇಕು ಅನ್ನೋದು ಇದರ ಗುರಿ. ಆ ಮೂರು ಮಾರ್ಗಗಳು ಯಾವ್ಯಾವಂದ್ರೆ ಕರ್ಮ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗ. ಸಮಾಜದ ಬೇರೆ ಬೇರೆ ವರ್ಗದ ಜನರನ್ನು ತಲುಪಲು ಈ ಮೂರು ದಾರಿಗಳು ಹೇಗೆ ಸಹಾಯ ಮಾಡುತ್ತವೆ ಅಂತ ನೋಡೋಣ. ಮೊದಲನೇದ್ದು ಕರ್ಮ ಮಾರ್ಗ. ಇದು ನೇರವಾಗಿ ರೈತರು ಮತ್ತು ಕುಶಲಕರ್ಮಿಗಳ ಮೇಲೆ ಗಮನ ಹರಿಸುತ್ತೆ. ಅವರಿಗೆ ಆರ್ಥಿಕ ಭದ್ರತೆ, ಪ್ರೋತ್ಸಾಹಧನ ಮತ್ತು ಒಳ್ಳ ಮಾರುಕಟ್ಟೆಯ ಭರವಸೆ ನೀಡಿ ಅವರ ಬೆಂಬಲವನ್ನ ಗಳಿಸೋದು ಇದರ ಮುಖ್ಯ ಉದ್ದೇಶ. ಎರಡನೇದು ಜ್ಞಾನ ಮಾರ್ಗ. ಇದು ವಿದ್ಯಾವಂತರು, ಯುವಕರು ಮತ್ತು ಉದ್ಯೋಗದಲ್ಲಿರೋರನ್ನ ಟಾರ್ಗೆಟ್ ಮಾಡುತ್ತೆ. ಈ ಮಾದರಿಯಿಂದಾಗೋ ವೈಜ್ಞಾನಿಕ ಲಾಭಗಳೇನು, ದೀರ್ಘಕಾಲೀನ ಉದ್ಯೋಗ ಭದ್ರತೆ ಹೇಗೆ ಸಿಗುತ್ತೆ ಅನ್ನೋದನ್ನೆಲ್ಲ ವಿವರಿಸಿ ತರ್ಕಬದ್ಧವಾಗಿ ಅವ್ರ ಮನವೊಲಿಸುವ ಪ್ರಯತ್ನ. ಇನ್ನು ಮೂರನೇದು ಭಕ್ತಿ ಮಾರ್ಗ. ಇದು ಜನರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಂಬಿಕೆಗಳ ಮೇಲೆ ಕೇಂದ್ರೀಕರಿಸುತ್ತೆ. ನಂದಿಯ ಮೇಲಿರೋ ಭಕ್ತಿಯನ್ನ ಬಳಸಿಕೊಂಡು ಜನಸಾಮಾನ್ಯರನ್ನ ಈ ಚಳುವಳಿಯ ಕಡೆಗೆ ಸೆಳೆಯೋದು ಇದರ ತಂತ್ರ. ಈ ಎಲ್ಲ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಬೇಕಂದ್ರೆ ಯಾರೆಲ್ಲ ಒಟ್ಟಾಗಿ ಕೈಜೋಡಿಸ್ಬೇಕು? ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ಒಂದು ಏಕೀಕರಿಸುವ ಕರೆಯಲ್ಲಿ. ಈ ಚಳುವಳಿಯ ಯಶಸ್ಸು ಅನ್ನೋದು ಮೂರು ವಿಭಿನ್ನ ಗುಂಪುಗಳ ನಡುವೆ ಆಗ್ಬೇಕಾದ ಒಂದು ವಿಶಿಷ್ಟ ಮೈತ್ರಿಯ ಮೇಲೆ ನಿಂತಿದೆ. ಈ ಮೂವರ ಸಹಯೋಗವೇ ಈ ಇಡೀ ಯೋಜನೆಯ ಅಡಿಪಾಯ. ಹಾಗಾದ್ರೆ ಆ ಮೂರು ಗುಂಪುಗಳು ಯಾವುವು? ರೈತರು, ಆಧ್ಯಾತ್ಮಿಕ ನಾಯಕರು ಮತ್ತು ವಿಜ್ಞಾನಿಗಳು. ಪ್ರತಿಯೊಬ್ಬರಿಗೂ ಒಂದು ನಿರ್ದಿಷ್ಟ ಪಾತ್ರವಿದೆ. ರೈತರು ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಆಧ್ಯಾತ್ಮಿಕ ನಾಯಕರು ಜನರಿಗೆ ಸರಿಯಾದ ಮಾರ್ಗದರ್ಶನ ನೀಡಬೇಕು ಮತ್ತು ವಿಜ್ಞಾನಿಗಳು ಇದಕ್ಕೆ ಬೇಕಾದ ತಾಂತ್ರಿಕ ಬೆಂಬಲವನ್ನ ಒದಗಿಸಬೇಕು. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಈ ದಾಖಲೆಯು ನಮ್ಮ ಪ್ರಾಚೀನ ಕೃಷಿ ಸಂಪ್ರದಾಯಗಳನ್ನ ಇವತ್ತಿನ ಆಧುನಿಕ ತಂತ್ರಜ್ಞಾನದ ಜೊತೆ ಬೆರೆಸಿ ಗ್ರಾಮೀಣ ಭಾರತಕ್ಕೆ ಒಂದು ಹೊಸ ಚೈತನ್ಯ ನೀಡುವ, ಒಂದು ಹೊಸ ದಾರಿಯನ್ನ ತೋರಿಸುವ ಪ್ರಯತ್ನ ಮಾಡ್ತಾ ಇದೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.